ಮಾಡಿದಂತಹ ರವಿಚಂದ್ರನ್ ಎಸ್ ಸರ್ ಇವರಿಗೆ ಧನ್ಯವಾದಗಳು. ಇದೀಗ ಮೂಲತಃ ಮಂಗಳೂರಿನವರಾದಂತಹ ಮಹೇಶ್ ನಾಯಕ್ ಸರ್ ಅವರಿಂದ, ಮುಂದಿನ ತಯಾರಿ ಹುಬ್ಬಳ್ಳಿಯಿಂದ ಆಗಮಿಸಿದಂತಹ ವಿದ್ಯಾ ಭಟ್ಗುರ್ಕಿ ಮೇಡಮ್ ಇವರಿಂದ.
ಎಲ್ಲರಿಗೂ ಶುಭ ಸಂಜೆ. ನನ್ನ ಕವನದ ಶೀರ್ಷಿಕೆ ವಿಜಯಪುರ ವಿಜಯಪುರದಿಂದ ಆರಂಭಿಸಿ ಮಣಿಪುರದತನಕ. ಒಂದೊಮ್ಮೆ ನನಗೆ ಶೂರ್ಪನಖಿ ಈಗ ಎದುರಾದರೆ ನಾನು ಆಕೆಯ ಮೂಗು ಕೊಯ್ಯುವ ಮೊದಲು ತುಂಬಿದೆದೆಯ ಮೇಲೊಮ್ಮೆ ಕೈ ಹಾಕುತ್ತಿದ್ದೆ. ದ್ರೌಪದಿ ಏನಾದರೂ ಬಂದರಂತೂ ಹೇಗೂ ಐವರ ಜೊತೆ ಸಂಸಾರ ನಡೆಸಿದ ಅನುಭವಿ ಎಂದು ಆರನೆಯವನಾಗಿ ಆಕೆಯ ಸೊಂಟಕ್ಕೆ ನೇರ ದಿಟ್ಟಿ ದಿಟ್ಟಿ ಇಡುತ್ತಿದ್ದೆನೋ ಏನೋ. ಇನ್ನು ಸೀತೆ ಕಂಡರಂತೂ ಮೊದಲೇ ವಿರಹಿ, ಅದೇನು ಮಾಡುತ್ತಿದ್ದೇನೋ ಆ ದೇವರೇ ಬಲ್ಲ. ಮಂಡೋದರಿ ದಶಕಂಠ ರಾವಣನ ಹೆಂಡತಿ ಇರಬಹುದು, ಆ ಭಯ ನಿಮಗೆ, ನನಗಲ್ಲ. ಹೀಗೆ ನನ್ನ ಪಟ್ಟಿ ಇನ್ನು ಉದ್ದ ಇದೆ, ಏನ ಮಾಡಲಿ ಹೇಳಿ? ಮನೆಯೊಳಗಣ ಪರಮ ಸುಂದರಿ ಹೆಂಡತಿ, ಮೂರು ಮಕ್ಕಳ ಹಸಿವಿನ ಆಕ್ರಂದನ ಇನ್ನೂ ಗುಯ್ಗುಡುತ್ತಿದೆ ಕಿವಿಯೊಳಗೆ. ಬಸವಣ್ಣ ಕಲಿಸಿದ ಕಾಯಕ ಬಿಟ್ಟರೆ ಎಲ್ಲರಿಗೂ ಉದರಕ್ಕೆ ತಣ್ಣೀರ ಬಟ್ಟೆಯೇ ಗತಿ. ಅದಕ್ಕೆ ಕೈಯೊಳಗಣ ಕತ್ತರಿ ಟೇಪು ಹಿಡಿದು ಯುಗ ಯುಗಗಳೇ ಬದಲಾದರೂ ನಾನು ಅಳತೆ ತೆಗೆಯುತ್ತಿದ್ದೇನೆ, ಇನ್ನು ತೆಗೆಯುತ್ತಲೇ ಇದ್ದೇನೆ. ಕೊನೆ ಪಕ್ಷ ಕೊನೆ ಪಕ್ಷ ಹಸಿವು ಬಿಡಿ, ನಾನು ಹೊಲಿಯುವ ಈ ಬಟ್ಟೆಯಾದರೂ ವಿಜಯಪುರದಿಂದ ಆರಂಭಿಸಿ ಮಣಿಪುರ ತನಕದ ಎಲ್ಲ ಮಾನಿನಿಯರ ಮೈ ಮುಚ್ಚಲಿ. ರಾಜಕೀಯ ತರಲಿನ ಪಕ್ಷ ಮಾಡಲಾಗದಿದ್ದರೂ ಸಹ ಮಾಡಲಾಗದಿದ್ದರೂ ಸಹ. ಡಾಕ್ಟರ್ ಅರ್ಜುನ್ ಗೋರ್ಸಂಗಿ ಮತ್ತು ಸಂಬಂಧಿತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಕವನ ವಾಚಿಸಿರುವಂತಹ ಮಹೇಶ್ ನಾಯಕ್ ಮಂಗಳೂರು ಇವರಿಗೆ ಧನ್ಯವಾದಗಳು. ಈಗ ವಿದ್ಯಾ ಭಟಕುರ್ಕಿ ಹುಬ್ಬಳ್ಳಿ ಇವರು ಕವನ ವಾಚಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ತಯಾರಿ ರವಿ ಚೆಲ್ವಾದಿ ಹುಬ್ಬಳ್ಳಿ.
ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಮೂಡಿ ಬಂದಾನು ಚಂದಿರಾಮ. ಮೂಡಿ ಬಂದಾನು ಚಂದಿರಾಮ, ದಲಿತ ಧ್ವನಿಯ ಎತ್ತಿ ತೋರ್ಯಾನೋ ದುನಿಯ. ಮೂಡಿ ಬಂದಾನು ಚಂದಿರಾಮ, ದಲಿತ ಧ್ವನಿಯ ಎತ್ತಿ ತೋರ್ಯಾನೋ ದುನಿಯ. ಬೀದಿ ಬೆಳಕಲಿ ಓದಿ ಬಾಳಿ ಬದುಕಿದ ಚಂದಿರಾಮ. ಸಮಾಜ ಸೇವಕರೆಂಬ ಸೋಗಿನಲ್ಲಿದ್ದವರಿಗೆ ಶೋಷಿತರೆಲ್ಲ ಶೋಷಣೆಗೊಳಗಾಗಿ ಶವ ಸಾಗಿಸುವಾಗ ಹೆಗಲು ಕೊಟ್ಟವರಿಗೆ ಚಂದ್ರನಾಗಿ ಮೂಡಿ ಬಂದಾನು ಚಂದಿರಾಮ. ಆಳುವ ವರ್ಗದ ಕೈಯಲ್ಲಿದ್ದವರ ಕೈಕೋಳ ಬಿಡಿಸಿ ಬದುಕಿಸಲು ಹಣವನ್ನು ನುಂಗಿ ನಮ್ಮ ಹೆಣವಾಗಿಸುವ ಚಂದಿರನಾಗಿ ಮೂಡಿ ಬಂದಾನು ಚಂದಿರಾಮ. ದಲಿತರ ಕಷ್ಟ ಕಳೆಯಲು ಕಂಕಣ ಕಟ್ಟಿ ನಿಂತವರ ಹಗಲಿರುಳು ಹೋರಾಡಿ ದಲಿತ ಧ್ವನಿಯಾಗಲು ಮೂಡಿ ಬಂದಾನು ಚಂದಿರಾಮ. ದಲಿತ ಧ್ವನಿಯಾಗಲು ಮೂಡಿ ಬಂದಾನು ಚಂದಿರಾಮ. ಧನ್ಯವಾದಗಳು.
ವಿದ್ಯಾ ಭಟ್ಗುರ್ಕಿ ಮೇಡಮ್ ಇವರಿಗೆ ಧನ್ಯವಾದಗಳು.